Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಶುಕ್ರವಾರದ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ಒಂದು ವಾರದಿಂದ 10 ದಿನ ಆಯಿತು. ಬೇಗ ಹೇಳ್ತಾ ಇದ್ದೀನಿ. ಬೇಗ ಅಂದರೆ 4 ಗಂಟೆಗೆ ಹೇಳ್ತೀನಿ. ಎದ್ಬಿಟ್ಟು ಅರ್ಧದಿಂದ ಮುಕ್ಕಾಲು ಗಂಟೆವರೆಗೂ ಎಕ್ಸಸೈಸ್ ಮಾಡಿಕೊಂಡು ಮೆಡಿಟೇಷನ್ ಮಾಡಿಕೊಂಡು ಅದಾದಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. 6ರಿಂದ 6:30 ಒಳಗಡೆ ಸ್ನಾನ ಪೂಜೆ ಎಲ್ಲ ಆಗ್ಬಿಡುತ್ತೆ. ಸೊ ಅಷ್ಟು ಬೇಗ ಮಾಡ್ಕೊಳ್ಳೋದ್ರಿಂದ ಮನಸ್ಸಿಗಂತೂ ಸಿಕ್ಕಾಪಟ್ಟೆ ಸಮಾಧಾನ ಆಗ್ತಾ ಇದೆ ನನಗೆ. ಹಾಗೆ ನಾನು ದೇವ್ರ ಮನೇನ ಅರಶಿನದ ನೀರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮೊದಲಿಗೆ ನಾನು ಮಂಗಳವಾರ ಶುಕ್ರವಾರ 2 ದಿನಾನೂ ಕೂಡ ಕಳಸ ಇಳಿಸಿ ಮತ್ತು ತುಂಬಿ ಇಡ್ತಾ ಇದ್ದೆ. ಬಟ್ ನನ್ನ ಅಕ್ಕ ಏನು ಹೇಳಿದ್ಲು ಅಂತಂದರೆ, ಮಂಗಳವಾರ ಇಳಿಸ್ಬೇಡ, ಶುಕ್ರವಾರ ಮಾತ್ರ ಇಳಿಸು ಅಂತ ಹೇಳಿದ್ಲು. ಯಾರೋ ದೊಡ್ಡೋರೊಂದು ಮಾತು ಹೇಳ್ತಾರೆ ಅಂದರೆ ಅದು ನಮ್ಮ ಒಳ್ಳೇದಕ್ಕೆ ಅಂತ ತಿಳ್ಕೊಂಡು ಇವಾಗ ಬರೀ ಶುಕ್ರವಾರ ಮಾತ್ರ ಕಳಸ ಇಳಿಸೋದ್ರಿಂದ ಪ್ರತಿ ಶುಕ್ರವಾರ ನಾನು ಅರಶಿನದ ನೀರು ಹಾಕಿ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಬೇರೆ ವಸ್ತ್ರಗಳನ್ನು ಎಲ್ಲ ಯೂಸ್ ಮಾಡಿ ದೇವ್ರದ್ದು ಕೆಳಗಡೆ ಹಾಕೋದಕ್ಕೆ ಒಂದು ವೇಲ್ನ ಒಂದು ಬ್ಲೌಸ್ ಪೀಸಸ್ನ ಮಾಡ್ಕೊಂಡಿದ್ದೇನೆ. ಅದನ್ನೆಲ್ಲ ಹಾಕಿ ದೇವ್ರನ್ನ ಕೂರಿಸಿ ಪೂಜೆ ಅಂತೂ ಮಾಡಿಕೊಂಡೆ. ಸೊ ಇವತ್ತು ನಮ್ಮ ಮನೆ ದೇವ್ರ ವಾರ ಇರೋದ್ರಿಂದ ಮನಸ್ಸಿಗೆ ಸಮಾಧಾನನೂ ಕೂಡ ಆಗಿರುತ್ತೆ. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವರು ಇವಾಗ 2 ದಿನಾನೂ ಕಂಟಿನ್ಯೂ ಊರಿಗೆ ಹೋಗಿದ್ದಾರೆ. ಸೊ ಊರಿಗೆ ಹೋಗಿ ವಾಪಸ್ ಬರುವಾಗ ಕಂಪಲ್ಸರಿ 2-2 ಲೀಟ್ರ್ ಹಾಲು ತೊಗೊಂಡೇ ಬರ್ತಾರೆ. ನಾನು ಅದನ್ನು ಹಿಂದಿನ ವೀಡಿಯೋದಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಮೊನ್ನೆ ತೊಗೊಂಡ್ಬಂದಿರೋ ಹಾಲನ್ನ ನಾನು ಹೆಪ್ಪು ಹಾಕಿ ಇಟ್ಟಿದ್ದೆ. ಯಾಕೆ ಅಂತಂದರೆ ನನ್ನ ಮಗಳಿಗೆ ಹಾಲು ಅಂದರೆ ತುಂಬ ಇಷ್ಟ. ಅದೇ ರೀತಿ ನನ್ನ ಮಗನಿಗೆ ಮೊಸರು ಅಂದರೆ ತುಂಬ ಇಷ್ಟ. ಹಾಗಾಗಿ ಮೊನ್ನೆ ತಂದಿರೋ ಹಾಲನ್ನು ನಿನ್ನೆ ನೈಟ್ ಕಾಯಿಸ್ಬಿಟ್ಟು ಹೆಪ್ಪು ಹಾಕಿದೆ. ಹಾಗೆ ನಿನ್ನೆ ತಂದಿರೋ ನೈಟ್ ತಂದಿರೋ ಹಾಲನ್ನ ಕಾಯಿಸ್ಬಿಟ್ಟು ಇಟ್ಟಿದ್ದೆ. ಸೊ ಅವ್ರ ಪಾಪ ಹಾಲು ತಂದ ತಕ್ಷಣ ಅವಳು ಹಾಲನ್ನು ಊಟ ಮಾಡಿದ್ಲು. ಹಾಗೆ ಮಲಗುವಾಗ ಒಂದು ಲೋಟ ಹಾಲು ಕುಡಿದು ಕೂಡ ಮಲಗಿದ್ಲು. ಹಾಗೆ ನಾನು ಎದ್ಬಿಟ್ಟು ಒಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ, ನನಗೆ ಅಭ್ಯಾಸ ಹೇಗೆ ಅಂತಂದರೆ ಟೀ ಕುಡಿದ್ರೆ ಏನು ಕೆಲಸ ಮಾಡಬೇಕು, ಸೊ ಏನು ಕೆಲಸ ಮಾಡ್ತಿದ್ದೀನಿ ಅದೆಲ್ಲ ಮೈಂಡಲ್ಲಿರುತ್ತೆ. ಒಂದು ವೇಳೆ ನಾನು ಎದ್ದುಬಿಟ್ಟು ಸ್ವಲ್ಪ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಟೀ ಕುಡಿಲಿಲ್ಲ ಅಂತಂದರೆ ನಾನೇನೋ ಮರ್ತೋಗಿದ್ದೀನಿ, ನಾನೇನೋ ಮರ್ತೋಗಿದ್ದೀನಿ ಅನ್ನೋ ಥರ ಫೀಲ್ ನನಗೆ ಇರುತ್ತೆ. ಯಾಕೆಂದರೆ ನಾವೆಲ್ಲ ಟೀ ಪ್ರಿಯರು, ನಮಗೆ ಟೀ ಬಿಟ್ಟು ಇರೋಕ್ಕಾಗೋದೇ ಇಲ್ಲ. ತುಂಬ ಅಂದರೆ ತುಂಬ ಟ್ರೈ ಮಾಡಿದ್ದೀನಿ ನಾನು ಟೀ ಬಿಡೋದಕ್ಕೆ. ನನ್ನಿಂದ ಅಂತೂ ದೇವ್ರಾಣಿ ಆಗಲೇ ಇಲ್ಲ. ಮನ್ಸು ಮಾಡಿದರೆ ಏನಾದರೂ ಮಾಡ್ಬೋದು ಅಂತಾರೆ, ಬಟ್ ಟೀಗೆ ಒಂದು ಸಾರಿ ಅಡಿಕ್ಟ್ ಆಗಿಬಿಟ್ರೆ ಮನಸ್ಸಲ್ಲ ನಾವೇನು ಮಾಡ್ತೀವಿ ಅಂದ್ರೂ ಕೂಡ ಟೀ ಬಿಡೋಕ್ಕಾಗಲ್ಲ. ನಮ್ಮ ಉತ್ತರ ಕರ್ನಾಟಕದ ಒಂದು ರೀಲ್ಸ್ ಇತ್ತು, ಅದು ನೆನಪಾಯಿತು. ಡಾಕ್ಟ್ರು ಬಂದು ನಮಗೆ ಏನೇ ಹೇಳಿದರು ನಾವು ಟೀ ಮಾತ್ರ ಬಿಡೋಂಗಿಲ್ಲ, ಚಹಾ ಬಿಟ್ಟು ನೀವೇನಾರು ಹೇಳಿ ಅದನ್ನು ಮಾಡ್ತೀವಿ ಅಂಥೇಳಿ ಒಂದು ರೀಲ್ಸ್ ಇತ್ತು. ಅದನ್ನು ನೆನಪು ಬಂದುಬಿಡ್ತೈತೆ ನಾನು ಯಾವಾಗಲೂ ಟೀ ಕುಡಿಯುವಾಗ.
ಈಗ ನಾನು ಒಂದು ಸೈಡಲ್ಲಿ ಟೀ ಇಟ್ಕೊಂಡಿದ್ದೀನಿ, ಹಾಗೆ ಇನ್ನೊಂದು ಸೈಡಲ್ಲಿ ಕೂಡ ಹಾಲು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾನು ನನ್ನ ಮಗಳು ಹೇಳಿದ್ನಲ್ವ, ಸೊ ಅವಳಿಗೆ ಯಾವಾಗ ಬೇಕೋ ಅವಾಗ ಹಾಲು ಕುಡಿಯೋದ್ರಿಂದ ನಾನು ಫ್ರಿಜ್ಜಲ್ಲಿ ಹಾಲು ಇಡಲ್ಲ. ಸಮ್ಮರ್ ಟೈಮಲ್ಲಿ ತುಂಬ ಜನ ಮಾಡೋ ತಪ್ಪೇನು ಅಂತಂದರೆ, ಫ್ರಿಜ್ಜಲ್ಲಿರೋ ನೀರು, ಫ್ರಿಜ್ಜಲ್ಲಿರುವಂಥ ಹಾಲು, ಮೊಸರು ಈ ಥರದ್ದೆಲ್ಲ ಹಾಗೆ ಕುಡಿತಾರೆ. ಅದು ಯಾಕೆ ತಪ್ಪು ಅಂತಂದರೆ, ಮಾಡುವಾಗ ತಪ್ಪು ಅನ್ಸಲ್ಲ. ಯಾಕೆ ಅಂತಂದರೆ ಬಿಸಿಲಿನ ವಾತಾವರಣನೇ ಆಗಿದೆ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಏನಾದರೂ ತಣ್ಣಗೆ ಬೇಕು ಅಂತ ಅನ್ನಿಸ್ತಿರುತ್ತೆ. ಬಟ್ ಅದು ನಾವು ಮಾಡೋ ದೊಡ್ಡ ತಪ್ಪು. ಅದಾಗಿನ ಮಟ್ಟಿಗೆ ಮಾತ್ರ ತಣ್ಣಗೆ ಅನಿಸುತ್ತೆ. ಆಮೇಲೆ ಸಿಕ್ಕಾಪಟ್ಟೆ ಹೀಟು ಅಂದರೆ ಅದೇ ಕೋಲ್ಡ್, ನಾವೇನಾದರೂ ಇಮಿಡಿಯೇಟ್ ಕೋಲ್ಡ್ ತೊಗೊಳ್ತೇವಲ್ವ, ಅದರಿಂದ ನಮಗೆ ಆರೋಗ್ಯ ಸಮಸ್ಯೆ ತುಂಬ ಇರುತ್ತೆ. ಹಾಗಾಗಿ ನನ್ನ ಮಗಳು ಯಾವ ಟೈಮಲ್ಲಿ ಹಾಲು ಕೇಳ್ತಾಳೋ ಗೊತ್ತಿರಲ್ಲ, ಸ್ಟಾರ್ಟ್ ಆಯಿತು ಜಗಳ ಅಂತಂದರೆ ಕೊಡೋ ತನಕ ನಿಲ್ಲಿಸಲ್ಲ ಅವಳು. ಹಾಗಾಗಿ ನಾನು ಹಾಲನ್ನ ಕಾಯಿಸ್ಬಿಟ್ಟು ಒಂದು ದುಂಡನ್ ಬುಟ್ಟಿ ಒಳಗಡೆ ನೀರು ಹಾಕಿ ಇಟ್ಬಿಡ್ತೀನಿ. ಸೊ ಅಂದರೆ ಬೆಳಗ್ಗೆ ಸಂಜೆ ನೀರು ಚೇಂಜ್ ಮಾಡ್ತೀನಿ, ನೀರು ಚೇಂಜ್ ಮಾಡಿ ಹಾಲು ಕಾಯಿಸಿ ಇಟ್ಬಿಡ್ತೀನಿ. ಈ ರೀತಿ ಇಡೋದ್ರಿಂದ ಹಾಲು ಕೆಡೋದಿಲ್ಲ, ಅವಳು ಖಾಲಿ ಆಗೋ ತನಕ ಕುಡಿದ್ರು ಕೂಡ ನನಗೇನು ಟೆನ್ಷನ್ ಇಲ್ಲ. ಸೊ ನಾನಿವಾಗ 1 ಕಪ್ ಟೀ ಮಾಡಿಕೊಂಡೆ. ಹಾಗೆ ಮುಳುಗಾಯಿ ತೊಗೊಂಬಂದು ಇಟ್ಕೊಂಡೆ. ಏನು ಮುಳುಗಾಯಿದ್ದು ಎಣ್ಗಾಯಿ ಪಲ್ಯ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ರೆ ಇಲ್ಲ ಸ್ನೇಹಿತರೆ, ಇವತ್ತೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಮಾಡ್ತಾಯಿದ್ದೀನಿ, ಬದನೆಕಾಯಿ ಬಾತ್ ಅಂಥೇಳಿ. ಸಖತ್ ಟೇಸ್ಟಿಯಾಗಿರುತ್ತೆ. ಅದ್ರದ್ದು ಕಂಪ್ಲೀಟ್ ವೀಡಿಯೋನ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ ಅಂದರೆ ಕುಕ್ಕಿಂಗ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ. ಯಾರಿಗಾದರೂ ವೀಡಿಯೋ ಬೇಕು ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಊರಿಗೆ ಇವಾಗ 2 ದಿನ ಕಂಟಿನ್ಯೂ ಹೋಗಿರೋದ್ರಿಂದ ಕರಿಬೇವು ಕೂಡ ತೊಗೊಂಡು ಬಂದಿದ್ರು ಅಕ್ಕಂಗೆ ಅಂತ ಹೇಳಿ ಸ್ವಲ್ಪ ಎತ್ತಿಟ್ಕೊಂಡೆ. ಮಿಕ್ಕಿರೋ ಕರಿಬೇವನ್ನೆಲ್ಲ ಸೋಸಿ ಇಟ್ಕೊಂಡ್ಬಿಡ್ತೀನಿ. ಸೊ ಕರಿಬೇವು ಜಾಸ್ತಿ ಅನ್ನೋ ಥರನೇ ಇದೆ. ಸೊ ಮೇಲ್ಗಡೆ ಕಾಣೋ ಬಿಳಿ ಬಾಕ್ಸಲ್ಲೂ ಕೂಡ ಇರೋದು ಕರಿಬೇವೇನೆ. ನಾವು ಹೋದಾಗೆಲ್ಲ ತೊಗೊಂಡು ಬರ್ತಾರೆ. ಇದೆಲ್ಲ ತಯಾರಿ ನಮ್ಮ ಮಾವಂದೇನೆ. ಸೊ ನಮ್ಮ ಮನೆಯವ್ರು ಹೋದ್ರು ಅಂದರೆ ವಾಪಸ್ ಬರೋ ಅಷ್ಟರಲ್ಲಿ ಊರಿಗೆ ಏನೇನು ಬೇಕೋ ಅದನ್ನೆಲ್ಲ ಪ್ಯಾಕ್ ಮಾಡಿಟ್ಬಿಡ್ತಾರೆ. ಏನಾದರೂ ಕಾಳು ಕಡಿ ಇದ್ದರೆ, ಜೋಳ ಬೇಕು ಅನ್ನೋ ಹಾಗಿದ್ರೆ, ಈ ಥರ ಕರಿಬೇವು ಬೇಕು, ಮನೆ ಹತ್ರ ಏನಾದರೂ ಹಣ್ಣು ತರಕಾರಿ ಆ ಥರ ಬೆಳೆದಿದ್ರೆ ಅದನ್ನೆಲ್ಲದನ್ನು ಕೂಡ ಪ್ಯಾಕ್ ಮಾಡಿ ಇಟ್ಬಿಡ್ತಾರೆ. ನಿನ್ನೆ ಟೊಮಾಟೊ ಹಣ್ಣು ಮತ್ತು ಕರಿಬೇವು ಕೊಟ್ಟು ಕಳಿಸಿದ್ರು. ಮೊನ್ನೆ ಹೋದಾಗ ಕಾಳು ಬೆಳೆದಿರ್ತಾರಲ್ವ, ಸೊ ಕಾಳೆಲ್ಲ ಕ್ಲೀನ್ ಮಾಡಿ ಕಾಳು ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ನಮ್ಮ ಮಾವ ಒಂದು ಚೀಲಕ್ಕೆ ಹಾಕಿ ತಗೊಂಡು ಹೋಗಪ್ಪ ಅಂತ ಹೇಳಿ ಜೋಡಿಸಿ ಇಟ್ಟಿರ್ತಾರೆ. ನಾನು ಈ ಕರಿಬೇವು ಸ್ವಲ್ಪ ಚಿಪ್ ಹೊಡೆದಿರುತ್ತೆ, white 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 chip ಥರ ಆಗಿರುತ್ತೆ. ಅದನ್ನು ನೋಡಿಕೊಂಡು ಸೋಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವು ಇವಾಗ ಸ್ವಲ್ಪ ಜಾಸ್ತಿನೇ ಬೇಕು. ನನ್ನ ಅಕ್ಕನ ಮಗಳೊಂದು ಹೇರ್ ಆಯಿಲ್ ಮಾಡ್ಕೊಂಡಿದ್ದಾಳೆ, ಅದಂತೂ ಎಷ್ಟು ಬೆನಿಫಿಟ್ ಆಗಿದೆ ಅಂತಂದರೆ, ಅವಳು ಯಾಕೆ ಆ ಹೇರ್ ಆಯಿಲ್ ಮಾಡ್ಕೊಂಡ್ಳು ಅಂದರೆ ಅವಳದು ಕೂದಲು ತುಂಬ ಉದುರ್ತಾ ಇತ್ತು, ಹಾಗಾಗಿ ಅವಳು ಆ ಒಂದು ಹೇರ್ ಆಯಿಲ್ನ ಮಾಡ್ಕೊಂಡಿದ್ದಾಳೆ. ಕೂದಲು ಉದುರೋದು ಕೂಡ ಕಡಿಮೆ ಆಗಿದೆ, ಅದ್ರ ಜೊತೆಗೆ ಅವಳದು ಹೇರ್ಸು ಕೂಡ ತುಂಬ ಲಾಂಗ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಆ ಹೇರ್ ಆಯಿಲ್ನ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ಕೊಳ್ತೀನಿ, ಮಿಸ್ ಮಾಡದೆ ವಿಡಿಯೋನ ನೋಡಿ.
ಹಾಗೆ ಸ್ನೇಹಿತರೆ, ನನ್ನ ಮಗಳು ಕೂಡ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದಳು. ಅವಳಿಗೆ ಅಂತ ಹೇಳ್ಬಿಟ್ಟು ಹಾಲನ್ನ ಕಾಯೋಕೆ ಇಟ್ಕೊಂಡಿದ್ನಲ್ವ, ಸೊ ಸ್ವಲ್ಪ ಹಾಲನ್ನ ಕೊಟ್ಬಿಡ್ತೀನಿ. ನಾನು ಸಿಮ್ಮಲ್ಲೇ ಇಟ್ಟಿರ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ಕೆನೆ ತುಂಬ ಚೆನ್ನಾಗಿ ಕಟ್ಟಿಬಿಡುತ್ತೆ. ನಾನು ಹೇಳದ್ನಲ್ವ, ನನಗೂ ನನ್ನ ಮಗಳಿಗೂ ಅನ್ನ ಮತ್ತು ಕೆನೆ ಊಟ ಮಾಡೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಚಿಕ್ಕ ಉರಿಯಲ್ಲೇ ಕಾಯಿಸ್ಕೊಂಡು ಅದನ್ನು ಕೆನೆ ಬರೋ ತನಕ ಕಾಯಿಸ್ಕೊಂಡ್ಬಿಡ್ತೀನಿ. ಸೊ ಬೆಳಗ್ಗೆ ಸಂಜೆ ಕಾಯಿಸೋದ್ರಿಂದ ಕೆನೆ ನಮಗಂತೂ ದಿನ ಸಿಕ್ಬಿಡುತ್ತೆ. ದಿನ ನಾವು ಎಷ್ಟು ದಪ್ಪನಾಗಿ ಕೆನೆ ತೆಗಿತೀವೋ ಮತ್ತೆ ದಪ್ಪನಾಗಿ ಕೆನೆ ಬರುತ್ತೆ. ಯಾಕೆ ಅಂತಂದರೆ ಇದಕ್ಕೆ ಸ್ವಲ್ಪನೂ ಕೂಡ ನೀರು ಆ್ಯಡ್ ಮಾಡಿರಲ್ಲ, ಹಾಗಾಗಿ ಕೆನೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅವಳಿಗೆ ಅಂತ ಹೇಳಿ ಸ್ವಲ್ಪ ಹಾಲನ್ನು ಕೂಡ ನಾನು ಆರಿಸ್ಕೊಡ್ತಾ ಇದ್ದೀನಿ, ವಿತೌಟ್ ಶುಗರ್. ಅವಳಿಗೆ ಶುಗರ್ ಹಾಕಲ್ಲ, ಅವಳಿಗೆ ಶುಗರ್ ಇಷ್ಟನೂ ಆಗಲ್ಲ. ಅವಳು ಜಸ್ಟ್ ಹಾಲು ಕೊಟ್ಟರೆ ಸಾಕು, ಅವಳಿಗೆ ಸಕ್ಕರೆ ಬೆಲ್ಲ ಏನೂ ಹಾಕೋದು ಬೇಡ, ಒಟ್ಟಲ್ಲಿ ಹಾಲು ಕೊಡಬೇಕಷ್ಟೇ ಅವಳಿಗೆ. ಬೆಳಗ್ಗೆ ನೈಟು ಅವಳು ಯಾವಾಗ ನೆನೆಸ್ಕೊತಾಳೆ, ಅವಳಿಗೆ ಯಾವಾಗ ಹಾಲು ಕುಡಿಬೇಕು ಅನಿಸುತ್ತೆ ಅವಾಗ ಹಾಲು ಕೊಟ್ಬಿಟ್ರೆ ಸಾಕು. ಅವಳಿಗೆ ಸ್ವಲ್ಪ ಹಾಲು ಕಾದಿತ್ತಲ್ವ, ಅದನ್ನ ಆರಿಸೋದಕ್ಕೆ ಇಟ್ಕೊಂಡು ಅವಳು ಕೂಡ ವಿಭೂತಿ ಎಲ್ಲ ಹಚ್ಕೊಂಡು ಬರೋಕೆ ಹೋದ್ಲು. ಫ್ರೆಶ್ ಅಪ್ ಆಗಿದ್ಲು, ಸ್ವಲ್ಪ ವಿಭೂತಿ ಹಚ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾಳೆ. ಹಾಗೆ ಸ್ನೇಹಿತರೆ, ಇವತ್ತು ಅವಳದು ಲಾಸ್ಟ್ ಎಕ್ಸಾಮ್ ಇದೆ. ಇದೊಂದಾಯಿತು ಅಂತಂದರೆ ಮುಗೀತು. ಇವತ್ತು ಅವಳದು ಹಿಂದಿ ಎಕ್ಸಾಮ್ ಇದೆ. ಇನ್ನು ನಾಳೆ ಅವ್ರದ್ದು ಡ್ರಾಯಿಂಗು ಮತ್ತು ರೈಮ್ಸ್ ಇರುತ್ತೆ. ಸೊ ಅದು ಏನು ರೈಟಿಂಗ್ ಇರಲ್ಲ. ಇವತ್ತೊಂದಿನ ಸ್ವಲ್ಪ ಬೇಗ ಎಬ್ಸಿ ವರ್ಕ್ ಮಾಡಿದ್ರೆ ಅವಳಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ವರ್ಕ್ ಮಾಡಿಸ್ತಿದ್ದೀನಿ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಇವತ್ತಿನಿಂದ SSLC exams ಕೂಡ ಸ್ಟಾರ್ಟ್ ಆಗ್ತಿದೆ. ಎಲ್ಲ ನನ್ನ ಮುದ್ದು ಮಕ್ಕಳಿಗೂ SSLC exam ಯಾರೆಲ್ಲ ಬರೀತಿದ್ದಾರೆ, ಎಲ್ಲ ನನ್ನ ಮುದ್ದು ಮಕ್ಕಳಿಗೂ ಆಲ್ the best. ತುಂಬ ಚೆನ್ನಾಗಿ ಬರೀರಿ. ನಿಮ್ಮ ಈ 10 ವರ್ಷದ ಸತತ ಪ್ರಯತ್ನ, ನಿಮ್ಮ ಹಾರ್ಡ್ ವರ್ಕಿಗೆ ಇವತ್ತು ಒಂದು ಬೆಲೆ ಅಂತಲೇ ಹೇಳ್ಬೋದು. ಈ ಎಕ್ಸಾಮ್ಸ್ ನಿಮಗೆ ತುಂಬ ಬೆಲೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಕಾಪಿ ಚೀಟಿ ಬಳಸದೆ, ಯಾಕೆಂದರೆ ಈ ವರ್ಷ ತುಂಬ ಅಂದರೆ ತುಂಬ ಸ್ಟ್ರಿಕ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನಿಮ್ಗೆ ಏನು ಗೊತ್ತೋ ಅದನ್ನೇ ಬರೀರಿ, ಜಸ್ಟ್ ಪಾಸ್ ಆದರೆ ಸಾಕು. ಪ್ರತಿಯೊಬ್ಬ ತಂದೆ ತಾಯಿನೂ ಬಯಸೋದೇನು ಅಂತಂದರೆ, ನನ್ನ ಮಕ್ಕಳು ಚೆನ್ನಾಗಿ ಓದಲಿ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಯಾರ ಮೇಲೂ ಡಿಪೆಂಡ್ ಆಗದೆ ಬದುಕೋದನ್ನು ಕಲೀಲಿ ಅಂತ ಪ್ರತಿಯೊಂದು ತಂದೆ ತಾಯಿ ಬಯಸ್ತಾರೆ. ಎಲ್ಲರೂ ಕೂಡ ನನ್ನ ಮಕ್ಕಳು ರ್ಯಾಂಕೇ ಇರಲಿ ಅಂತ ಯಾರೂ ಕೂಡ ಬಯಸೋದಿಲ್ಲ. ಬಟ್ ನಿಮ್ಮ ಒಂದು ಪ್ರಯತ್ನ ಖಂಡಿತ ಪಡಿ, ಕಷ್ಟಪಟ್ಟು ಓದಿ. ಎಷ್ಟು ಕಷ್ಟಪಟ್ಟು ಓದ್ತೀರೋ ಅಷ್ಟು ಒಳ್ಳೇದು. ಯಾಕೆಂದರೆ ತಂದೆ ತಾಯಿ ಕಷ್ಟಪಟ್ಟು ನಿಮಗೆ ಒಂದು ಒಳ್ಳೆ ಎಜುಕೇಷನ್ ಸಿಗಲಿ ಅಂತ ಹೇಳಿ ಒಳ್ಳೊಳ್ಳೆ ಸ್ಕೂಲಿಗೆ ಹುಡುಕಿ 20-30 ಸಾವಿರ, ಕೊನೆಗೆ ಒಂದು 50,000ದವರೆಗೂ ಅವ್ರ ಫೀಸ್ನ ಕಟ್ಟಿ ನಿಮ್ಮನ್ನು ಓದಿಸ್ತಿರ್ತಾರೆ. ಅದಕ್ಕೆ ಒಂದು ಬೆಲೆ ಬೇಕು ಅಂತಂದರೆ ನೀವು ಚೆನ್ನಾಗಿ ಓದಲೇಬೇಕು. ನನ್ನ ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಲ್ಲೇ ನೋಡ್ತಾ ಇರ್ಬೋದು, 6:30 ಆಗಿದೆ ಇವಾಗ, 6:30 6:45 ಆಗಿದೆ. ಇಷ್ಟು ಬೇಗ 6:30ಗೆ ಎದ್ದಿದ್ದವಳು. ನನ್ನ ಪೂಜೆ ಆದ ತಕ್ಷಣ ಅವಳಿಗೆ ಎಬ್ಸಿದೆ. ಅವಳೆದ್ದು ಬಾತ್ರೂಮ್ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಕುತ್ಕೊಂಡು ಹಾಲು ಕುಡಿದು, ಸೊ ಇವತ್ತು ಲಾಸ್ಟ್ ಎಕ್ಸಾಮ್ದು ನಾನು ರಿವಿಸನನ್ನು ಹಾಕ್ಕೊಟ್ಟೆ. ಒನ್ ಟೈಮು ನೈಟ್ ಎಲ್ಲ ಪ್ರಾಕ್ಟೀಸ್ ಮಾಡಿರ್ತಾಳೆ. ಬಟ್ ಬೆಳಗ್ಗೆ ಒನ್ ಟೈಮ್ ನಾನು ಹಾಕ್ಕೊಟ್ಬಿಡ್ತೀನಿ. ಸೊ ಅವಳು 100% ಇದ್ದಾಳು ಇಲ್ವೋ ಅದು ನನಗೆ ಗೊತ್ತಾಗ್ಬಿಡುತ್ತೆ. ಇವಾಗ ಅವಳು ಒಂದು ಅಕ್ಷರನೂ ಕೂಡ ಯಾರನ್ನೂ ಕೇಳಲ್ಲ, ಏನೂ ಕೂಡ ನೋಡ್ಕೊಂಡು ಬರೆಯಲ್ಲ. ಅದನ್ನು ಪರ್ಫೆಕ್ಟಾಗಿ ಬರೆದ್ಬಿಟ್ಲು ಅಂತಂದರೆ ನನ್ನ ಮಗಳು ಬರೀತಾಳೆ ಅಂತ ಅರ್ಥ. ಚಿಕ್ಕ ವಯಸ್ಸಲ್ವ, ಸ್ವಲ್ಪ ಕನ್ಫ್ಯೂಸ್ ಕೂಡ ಮಾಡ್ಕೊಳ್ತಾಳೆ. ನಾನು ನಿಮಗೆ ಹಿಂದಿಂದು ಪೂರ್ವ ಸಿದ್ಧತಾ ಪರೀಕ್ಷೆದ್ದು ನಾನು ನಿಮಗೆ ರಿಸಲ್ಟ್ ಕೂಡ ತೋರಿಸಿದ್ದೆ. ಸೊ ಅವಳದು ಎಷ್ಟಾಗಿತ್ತು ಅಂತ ಹೇಳಿ 125ಗೆ 118 ತೊಗೊಂಡಿದ್ಲು. ಸೊ ಚೆನ್ನಾಗಿಯೇ ಮಾಡಿದ್ಲು. ಸ್ವಲ್ಪ ಓರಲಲ್ಲಿ ಅವಳದು ಮಾರ್ಕ್ಸ್ ಕೂಡ ಹೋಗಿತ್ತು. ಹಾಗೆ ಸ್ನೇಹಿತರೆ, ಮಧ್ಯಾಹ್ನ ಮತ್ತೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಕ್ಕರ್ದು ಟೈಲರಿಂಗ್ ಮಿಷನ್ ಕೆಟ್ಟೋಗಿತ್ತು ಅಂತ ಹೇಳಿ ತುಂಬ ಸೀರೆಗಳನ್ನ ಜಿಗ್ಜಾಗ್ ಮಾಡೋದು ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ಲು. ಅವಳಿಗೆ ಜಿಗ್ಜಾಗ್ ಮಾಡೋದಕ್ಕೆ ಬರಲ್ಲ, ಅವ್ರ ಮನೇಲಿ ಜಿಗ್ಜಾಗ್ ಮಿಷನ್ ಇಲ್ಲ, ಮಾಮೂಲು ಮಿಷನ್ ಇದೆ. ನಮ್ಮ ಮನೇಲಿ ನಾವು ಅಕ್ಕ ತಂಗಿರು 3 ಜನನು ಬ್ಲೌಸ ಸ್ಟಿಚ್ ಮಾಡ್ತೀವಿ. ನಾನು ನಮ್ಮ ದೊಡ್ಡಕ್ಕ ಜಿಗ್ಜಾಗ್ ಎಲ್ಲ ಮಾಡ್ತೀವಿ. ಬಟ್ ಇವಳಿಗೆ ಜಿಗ್ಜಾಗ್ ಬರ್ತಿರ್ಲಿಲ್ಲ. ಅದಕ್ಕೆ ನಾನೇ ಇವತ್ತು ಸರಿ ಜಿಗ್ಜಾಗ್ ಮಿಷನ್ನೇ ಹಾಕ್ಕೊಡ್ತೀನಿ, ಅದರಲ್ಲೇ ಟ್ರೈ ಮಾಡು, ತುಂಬಾ ಸಿಂಪಲ್ಲಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ. ಇನ್ನು ನನ್ನ ತಂಗಿ ಹೊಲಿಯಲ್ಲ, ಬಟ್ಟೆ ಹೊಲಿಯಲ್ಲ, ಸ್ವಲ್ಪ ಅರ್ಧಂಬರ್ಧ ಬ್ಲೌಸ್ ಕಲ್ತಿದ್ದಾಳೆ. ಬಟ್ ಸ್ಟಿಚಸ್ ಏನೂ ಮಾಡಲ್ಲ, ಯಾಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ಆಮೇಲೆ ಮನೇಲಿ ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ತುಂಬ ಕೆಲಸ ಇರುತ್ತೆ. ಸೊ ಅವಳಿಗೆ ಅಷ್ಟು ಮಾಡ್ಕೊಳ್ಳೋದ್ರೇ ಟೈಮ್ ಆಗುತ್ತೆ. ಮಕ್ಕಳನ್ನ ಇಟ್ಕೊಂಡು ಮನೇನ ನಿಭಾಯಿಸೋದು ಎಷ್ಟು ಕಷ್ಟ ಅಂತ ಹೇಳಿ ಮಕ್ಕಳಿರೋ ಪ್ರತಿಯೊಬ್ಬ ಫ್ಯಾಮಿಲಿಗೂ ಕೂಡ ಅದು ಗೊತ್ತಾಗುತ್ತೆ. ಇವಳಿಗೆ ಜಿಗ್ಜಾಗ್ ಮಾಡು ಅಂತ ಹೇಳ್ಬಿಟ್ಟು ನಾನು ಇವಾಗ ಆಲ್ರೆಡಿ ಒಂದು ಸೀರೆನ ಎರಡೂ ಕಡೆ ಹೊಲಿದ್ಬಿಟ್ಟು ತೋರಿಸ್ದೆ. ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊ, ಕೂರಿಸ್ಕೊಂಡ್ಬಿಟ್ಟು ಸ್ವಲ್ಪ ನಾವು ಕೈ ಎತ್ಕೊಂಡು ಕೊಟ್ಕೊಂಡು ಹೋದರೆ ಜಿಗ್ಜಾಗ್ ಆಗಿಬಿಡತ್ತೆ ಅಂತೇಳಿ ತೋರಿಸಿದೆ. ಬಟ್ ಅವಳು ಭಯ ಪಡ್ತಿದ್ದಾಳೆ, ಯಾಕೆ ಅಂತಂದರೆ ಸೀರೆ ಸ್ವಲ್ಪ ಜಾರ್ತಿರುತ್ತಲ್ವ, ಹಾಗಾಗಿ. ಅದಕ್ಕೆ ನಾನು ಅವಳಿಗೆ ಒಂದು ವೇಸ್ಟ್ ಬಟ್ಟೆ ಕೊಟ್ಟಿದ್ದೀನಿ. ಇದರಲ್ಲಿ ಒಂದೆರಡು ಟೈಮ್ ನೀನು ಪ್ರಾಕ್ಟೀಸ್ ಮಾಡು. ಸೊ ಒಂದು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಜಿಗ್ಜಾಗ್ ಅಂತೂ ತುಂಬ ಅಂದರೆ ತುಂಬಾ ಈಸಿ ಇರುತ್ತೆ. ಜಿಗ್ಜಾಗ್ ಬಗ್ಗೆ ನಾನು ಒಂದೆರಡು ವೀಡಿಯೋ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಫಾಲ್ಸ್ ಯಾವ ಥರ ಹಚ್ಚಬೇಕು ಪ್ರತಿಯೊಂದು ವೀಡಿಯೋನೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಒಂದು ಸಾರಿ ಚೆಕ್ ಮಾಡಿ, ತುಂಬಾ ಯೂಸ್ಫುಲ್ ವೀಡಿಯೋ ಅದು. ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಆ ನೋಟಿಫಿಕೇಷನ್ ನಿಮಗೆ ಬಂತು ಅಂದರೆ ನಾನು ಮಾಡೋ ನೆಕ್ಸ್ಟ್ ವಿಡಿಯೋದ್ದು ನಿಮಗೆ ನೋಟಿಫಿಕೇಷನ್ ಬರುತ್ತಲ್ವ. ಸೊ ನೀವು ನೋಟಿಫಿಕೇಷನ್ ಕ್ಲಿಕ್ ಮಾಡಿದ ತಕ್ಷಣ ನನ್ನ ವಿಡಿಯೋ ಓಪನ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ನೋಡಿ, ನಾನು ಯಾರಿಗೂ ಫೋರ್ಸ್ ಮಾಡಲ್ಲ. ಸೊ ವಿಡಿಯೋ ನೋಡಲೇಬೇಕು ಅಂತ ನಾನು ಯಾರಿಗೂ ಹೇಳಲ್ಲ. ಇಷ್ಟ ಆದರೆ ನೋಡಿ, ನೋಡಿದ ಮೇಲೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನೀವು ಯಾರು ನನ್ನ ವೀಡಿಯೋ ನೋಡಿದ್ದೀರಾ ಅಂತ ಹೇಳಿ ಗೊತ್ತಾಗುತ್ತೆ. ಕಮೆಂಟ್ ಮಾಡಲಿಲ್ಲ ಅಂತಂದರೆ ನೀವು ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ಅದು ಗೊತ್ತೇ ಆಗೋದಿಲ್ಲ. ಸೊ ಹಾಗಾಗಿ ಆದಷ್ಟು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ.
ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಯಿತು, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ನನ್ನ ಕುಕ್ಕಿಂಗ್ ಚಾನಲಲ್ಲೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಎರಡೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for the watching. Love you all. Take care. Bye.